Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ. ಇಪ್ಪತ್ತೆಂಟನೇ ಅಧ್ಯಾಯ ವಿಷ್ಣು ಸುದರ್ಶನ ಚಕ್ರ ಮಹಿಮೆ. ಜನಕ ಮಹಾರಾಜ, ಕೇಳಿದೆಯಾ ದುರ್ವಾಸನ ಅವಸ್ಥೆ? ತಾನು ಎಷ್ಟೇ ಕೋಪಿಷ್ಠನಾದರೂ ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ಬ ಮಹಾಭಕ್ತನ ಚಿತ್ತಶುದ್ಧಿಯನ್ನು ಶಂಕಿಸಿದವನಾದ್ದರಿಂದಲೇ ಅಂತಹ ಕಷ್ಟಗಳ ಪಾಲಾದ. ಆದ್ದರಿಂದ ಎಷ್ಟೇ ದೊಡ್ಡವರಾದರೂ ಅವರು ಆಚರಿಸುವ ಕಾರ್ಯಗಳ ಕುರಿತು ಜಾಗರೂಕತೆಯಿಂದ ತಿಳಿದುಕೊಳ್ಳಬೇಕು. ಹಾಗೆ ದೂರ್ವಾಸರು ಶ್ರೀಮನ್ನಾರಾಯಣನಿಂದ ಅಪ್ಪಣೆ ಪಡೆದು ತನ್ನನ್ನು ಬೆನ್ನಟ್ಟಿಸಿ ಬರುತ್ತಿರುವ ವಿಷ್ಣು ಚಕ್ರವನ್ನು ನೋಡಿ ಹೆದರುತ್ತಾ ಪುನಃ ಭೂಲೋಕಕ್ಕೆ ಬಂದು ಅಂಬರೀಷನಲ್ಲಿಗೆ ಹೋಗಿ, ಅಂಬರೀಷ, ಧರ್ಮಪಾಲಕ, ನನ್ನ ತಪ್ಪು ಕ್ಷಮಿಸು, ನನ್ನನ್ನು ರಕ್ಷಿಸು. ನಿನಗೆ ನನ್ನ ಮೇಲಿರುವ ಭಕ್ತಿ ವಾತ್ಸಲ್ಯಗಳಿಂದ ದ್ವಾದಶಿ ಪಾರಾಯಣಕ್ಕೆ ನನ್ನನ್ನು ಆಹ್ವಾನಿಸಿದೆ. ಆದರೆ ನಿನ್ನನ್ನು ಕಷ್ಟಗಳ ಪಾಲಾಗಿಸಿ ವ್ರತಭಂಗ ಮಾಡಿಸಿ ನಿನ್ನ ಪುಣ್ಯಫಲಗಳನ್ನು ನಾಶ ಮಾಡಲು ಉದ್ದೇಶಿಸಿದೆ. ಆದರೆ ನನ್ನ ದುರ್ಬುದ್ಧಿ ನನ್ನನ್ನೇ ಬೆನ್ನಟ್ಟಿ ನನ್ನ ಪ್ರಾಣವನ್ನು ತೆಗೆಯುವುದಕ್ಕೆ ಸಿದ್ಧವಾಯಿತು. ವಿಷ್ಣುವಿನಲ್ಲಿಗೆ ಹೋದ ನಾನು ಸುದರ್ಶನ ಚಕ್ರದ ಅಪಾಯದಿಂದ ರಕ್ಷಿಸುವಂತೆ ಪ್ರಾರ್ಥಿಸಿದೆ. ಆ ಪುರಾಣ ಪುರುಷನು ನನಗೆ ಜ್ಞಾನೋದಯವಾಗಿಸಿ ನಿನ್ನಲ್ಲಿಗೆ ಹೋಗಲು ಹೇಳಿದ. ಆದ್ದರಿಂದ ನೀನೇ ನನಗೆ ಶರಣ್ಯ. ನಾನು ಎಷ್ಟೇ ತಪಶ್ಶಾಲಿಯಾದರೂ ಎಷ್ಟೇ ನಿಷ್ಠೆಯುಳ್ಳವನಾದರೂ ನಿನ್ನ ನಿಷ್ಕಳಂಕ ಭಕ್ತಿಯ ಮುಂದೆ ಅದ್ಯಾವುದೂ ಕೆಲಸ ಮಾಡಲಿಲ್ಲ. ನನ್ನನ್ನು ಈ ವಿಪತ್ತಿನಿಂದ ಕಾಪಾಡುವಂತೆ ಅನೇಕ ವಿಧಗಳಲ್ಲಿ ಪ್ರಾರ್ಥಿಸಿದಾಗ ಅಂಬರೀಷನು ಶ್ರೀಮನ್ನಾರಾಯಣನನ್ನು ಧ್ಯಾನಿಸಿ, ಓ ಸುದರ್ಶನ ಚಕ್ರವೇ, ನಿನಗಿದೋ ನನ್ನ ಮನಃಪೂರ್ವಕ ವಂದನೆಗಳು. ಈ ದುರ್ವಾಸ ಮಹಾಮುನಿಗಳು ಅರಿತೋ ಅರಿಯದೆಯೋ ದುಡುಕಿನಿಂದ ಈ ಕಷ್ಟಗಳನ್ನು ತಂದುಕೊಂಡಿದ್ದಾರೆ. ಆದರೂ ಈತ ಬ್ರಾಹ್ಮಣೋತ್ತಮ, ಈತನನ್ನು ಕೊಲ್ಲಬೇಡ. ಒಂದು ವೇಳೆ ನಿನ್ನ ಕರ್ತವ್ಯವನ್ನು ನಿರ್ವಹಿಸಲೇಬೇಕೆಂದುಕೊಂಡರೆ ಮೊದಲು ನನ್ನನ್ನು ಸಂಹರಿಸು, ನಂತರ ಆ ದುರ್ವಾಸರನ್ನು ಸಂಹರಿಸು. ನೀನು ಶ್ರೀಮನ್ನಾರಾಯಣನ ಅಸ್ತ್ರವು, ನಾನು ಆ ಶ್ರೀಮನ್ನಾರಾಯಣನ ಭಕ್ತ. ನೀನು ಶ್ರೀಹರಿ ಕೈಯಲ್ಲಿದ್ದು ಅನೇಕ ಯುದ್ಧಗಳಲ್ಲಿ ಅನೇಕ ಮಂದಿ ಲೋಕಕಂಟಕರನ್ನು ಸಂಹರಿಸಿರುವೆ ಹೊರತು ಶರಣೆಂದವರನ್ನು ಇದುವರೆಗೂ ಸಂಹರಿಸಿಲ್ಲ. ಆದ್ದರಿಂದಲೇ ಈ ದೂರ್ವಾಸರು ಮೂರು ಲೋಕಗಳನ್ನು ಸಂಚರಿಸಿದರೂ ಈತನನ್ನು ಹಿಂಬಾಲಿಸುತ್ತಿರುವೆಯೇ ಹೊರತು ಸಂಹರಿಸಲಿಲ್ಲ. ನಿನ್ನ ಶಕ್ತಿಗೆ ಯಾವ ವಿಧವಾದ ಅಡ್ಡಿಯೂ ಇಲ್ಲ. ಈ ಸಂಗತಿ ಇಡೀ ಲೋಕಕ್ಕೆ ಗೊತ್ತು. ಆದರೂ ಮುನಿಶ್ರೇಷ್ಠರಿಗೆ ಯಾವ ಅಪಾಯವೂ ಆಗದಂತೆ ರಕ್ಷಿಸುವಂತೆ ಪ್ರಾರ್ಥಿಸುತ್ತಿದ್ದೇನೆ.
ನಿನ್ನಲ್ಲಿ ಆ ಶ್ರೀಮನ್ನಾರಾಯಣನ ಶಕ್ತಿ ಅಡಗಿದೆ. ನಿನ್ನನ್ನು ಬೇಡಿಕೊಳ್ಳುತ್ತಿರುವ ನನ್ನನ್ನು ಶರಣೆಂದ ಈ ದುರ್ವಾಸರನ್ನು ರಕ್ಷಿಸು ಎಂದು ಅನೇಕ ವಿಧಗಳಿಂದ ಸ್ತುತಿಸಿದ್ದರಿಂದ ಅತಿ ರೌದ್ರಾಕಾರದಿಂದ ಕಿಡಿಕಾರುತ್ತಿದ್ದ ವಿಷ್ಣು ಚಕ್ರಾಯುಧವು ಅಂಬರೀಷನ ಪ್ರಾರ್ಥನೆಗೆ ಶಾಂತಗೊಂಡು, ಓ ಭಕ್ತಾಗ್ರೇಸರ ಅಂಬರೀಷ, ನಿನ್ನ ಭಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ ಹೀಗೆ ಮಾಡಿದೆ. ಈ ಲೋಕದಲ್ಲಿ ದುಷ್ಟ ಶಿಕ್ಷಣ ಶಿಕ್ಷ ರಕ್ಷಣೆಗಾಗಿ ಶ್ರೀಹರಿಯು ನನ್ನನ್ನು ವಿನಿಯೋಗಿಸಿ ಮೂರು ಲೋಕಗಳಲ್ಲಿ ಧರ್ಮ ಸಂಸ್ಥಾಪನೆ ಮಾಡುತ್ತಿದ್ದಾನೆ. ಇದು ಎಲ್ಲರಿಗೂ ತಿಳಿದ ವಿಷಯವೇ. ಮುಂಗೋಪಿಯಾದ ದುರ್ವಾಸನು ನಿನ್ನ ವ್ರತವನ್ನು ನಾಶ ಮಾಡಿ ನಾನಾ ತೊಂದರೆಗಳಿಗೆ ಈಡಾಗಿಸಬೇಕೆಂದು ಕಣ್ಣು ಕೆಂಪು ಮಾಡಿ ನಿನ್ನ ಮೇಲೆ ತೋರಿದ ರೌದ್ರತೆಯನ್ನು ನಾನು ಬಲ್ಲೆ. ನಿರಾಪರಾಧಿಯಾದ ನಿನ್ನನ್ನು ರಕ್ಷಿಸಿ ಈ ಮುನಿಯ ಅಹಂಕಾರವನ್ನು ಮೆಟ್ಟಬೇಕೆಂದೇ ಹಿಂಬಾಲಿಸಿದೆ. ಈತನೇನು ಸಾಮಾನ್ಯನಲ್ಲ, ಈತ ರುದ್ರಾಂಶ ಸಂಭೂತನು, ಬ್ರಹ್ಮ ತೇಜೋವಂತ, ಮಹತ್ತಪಶ್ಶಾಲಿ. ಸೃಷ್ಟಿಕರ್ತನಾದ ಬ್ರಹ್ಮ ತೇಜಸ್ಸಿಗಿಂತ ಕೈಲಾಸವಾಸಿಯಾದ ಮಹೇಶ್ವರನ ತೇಜಶಕ್ತಿಗಿಂತ ಹೆಚ್ಚಾದ ಶ್ರೀಹರಿ ತೇಜಸ್ಸಿನಿಂದ ತುಂಬಿರುವ ನನ್ನೊಂದಿಗೆ ರುದ್ರ ತೇಜಸ್ಸಿರುವ ದುರ್ವಾಸನಾಗಲಿ, ಕ್ಷತ್ರಿಯ ತೇಜಸ್ಸುಳ್ಳ ನೀನಾಗಲಿ ಸರಿತೂಗಲಾರರು, ನನ್ನನ್ನು ಎದುರಿಸಲಾರರು. ತನಗಿಂತ ಎದುರು ವ್ಯಕ್ತಿ ಬಲವಂತನಾಗಿರುವಾಗ ಆತನೊಂದಿಗೆ ಸಂಧಾನ ಮಾಡಿಕೊಳ್ಳುವುದು ಉತ್ತಮ. ಈ ನೀತಿಯನ್ನು ಅನುಸರಿಸುವವರು ಯಾವುದೇ ಆಪತ್ತುಗಳಿಂದಲಾದರೂ ಪಾರಾಗಬಲ್ಲರು. ಇದುವರೆಗೆ ಆದುದೆಲ್ಲವೂ ಮರೆತು ಶರಣಾರ್ಥಿಯಾಗಿ ಬಂದ ಆ ದುರ್ವಾಸರನ್ನು ಗೌರವಿಸಿ ನಿನ್ನ ಧರ್ಮವನ್ನು ನೀನು ನಿರ್ವಹಿಸು ಎಂದು ಸುದರ್ಶನ ಚಕ್ರ ನುಡಿಯಿತು. ಅಂಬರೀಷನು ಆ ಮಾತುಗಳನ್ನಾಲಿಸಿ, ನಾನು ದೇವ, ಗೋವು, ಬ್ರಾಹ್ಮಣಾದಿಗಳಲ್ಲಿ ಸ್ತ್ರೀಯರಲ್ಲಿ ಗೌರವವುಳ್ಳವನು. ನನ್ನ ರಾಜ್ಯದಲ್ಲಿ ಸಕಲ ಜನರು ಸುಖದಿಂದ ಇರಬೇಕೆಂದು ನನ್ನ ಅಭಿಲಾಷೆ. ಆದ್ದರಿಂದ ಶರಣು ಕೋರಿದ ಈ ದುರ್ವಾಸರನ್ನು ನನ್ನನ್ನು ರಕ್ಷಿಸು. ಸಾವಿರಾರು ಅಗ್ನಿದೇವತೆಗಳು, ಕೋಟ್ಯಾಂತರ ಸೂರ್ಯಮಂಡಲಗಳು ಏಕವಾದರೂ ನಿನ್ನ ಶಕ್ತಿಗೆ ತೇಜಸ್ಸಿಗೆ ಸಮಾನವಲ್ಲ. ನಿನ್ನಂತಹ ತೇಜೋರಾಶಿ ಮಹಾವಿಷ್ಣು ಲೋಕನಿಂದಿತರ ಮೇಲೆ, ಲೋಕಕಂಟಕರ ಮೇಲೆ, ದೇವ ಗೋ ಬ್ರಾಹ್ಮಣ ಹಿಂಸಾಪರರ ಮೇಲೆ ನಿನ್ನನ್ನು ಪ್ರಯೋಗಿಸಿ ಅವರನ್ನು ಶಿಕ್ಷಿಸಿ ತನ್ನ ಕಕ್ಷೆಯಲ್ಲಿರುವ ಹದಿನಾಲ್ಕು ಲೋಕಗಳನ್ನು ಕಣ್ರೆಪ್ಪೆಯಂತೆ ಕಾಪಾಡುತ್ತಿದ್ದಾನೆ. ಆದ್ದರಿಂದ ನಿನಗಿದೋ ನನ್ನ ಮನಪೂರ್ವಕ ಪ್ರಣಾಮಗಳು ಎಂದು ನುಡಿದು ಚಕ್ರಾಯುಧದ ಪಾದಗಳನ್ನು ನಮಸ್ಕರಿಸಿದನು. ಆಗ ಸುದರ್ಶನ ಚಕ್ರವು, ಅಂಬರೀಷ, ನಿನ್ನ ನಿಷ್ಕಳಂಕ ಭಕ್ತಿಗೆ ಮೆಚ್ಚಿದೆ. ವಿಷ್ಣು ಸ್ತೋತ್ರವನ್ನು ತ್ರಿಕಾಲಗಳಲ್ಲಿ ಯಾರು ಪಠಿಸುತ್ತಾರೋ, ಯಾರು ದಾನ ಧರ್ಮಗಳಿಂದ ಪುಣ್ಯ ಫಲವನ್ನು ವೃದ್ಧಿಯಾಗಿಸಿಕೊಳ್ಳುತ್ತಾರೋ, ಯಾರು ಪರರನ್ನು ಹಿಂಸೆ ಮಾಡದೆ, ಪರಧನಗಳಿಗೆ ಆಸೆ ಪಡದೆ, ಪರಸ್ತ್ರೀಯರನ್ನು ಮೋಹಿಸದೆ, ಗೋಹತ್ಯ, ಬ್ರಾಹ್ಮಣ ಹತ್ಯ, ಶಿಶುಹತ್ಯಾದಿ ಮಹಾಪಾತಕಗಳನ್ನು ಮಾಡದಿರುವರೋ ಅಂಥವರ ಕಷ್ಟಗಳು ನಶಿಸಿ ಇಹದಲ್ಲಿ ಪರದಲ್ಲಿ ಸರ್ವಸುಖ ಸೌಖ್ಯಗಳಿಂದ ಇರುತ್ತಾರೆ. ಆದ್ದರಿಂದ ನಿನ್ನನ್ನು ದೂರ್ವಾಸನನ್ನು ರಕ್ಷಿಸುತ್ತಿದ್ದೇನೆ. ನಿನ್ನ ದ್ವಾದಶಿ ವ್ರತ ಪ್ರಭಾವ ತುಂಬ ಉನ್ನತವಾದುದು. ನಿನ್ನ ಪುಣ್ಯಫಲದ ಮುಂದೆ ಈ ಮುನಿಶ್ರೇಷ್ಠರ ತಪಶ್ಶಕ್ತಿ ಕೆಲಸ ಮಾಡಲಾರದು ಎಂದು ಹೇಳಿ ಆತನನ್ನು ಆಶೀರ್ವದಿಸಿ ಅದೃಶ್ಯವಾಯಿತು ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಇಪ್ಪತ್ತೆಂಟನೇ ಅಧ್ಯಾಯವು ಮುಕ್ತಾಯವಾಯಿತು.